ಅವರ ಪ್ರಸ್ತುತೆ ಅಪ್ರಸ್ತುತೆ ಕುರಿತಾಗಿರ್ತಕ್ಕಂತಹ ಚರ್ಚೆ ಸನ್ನಿವೇಶ ಇದಲ್ಲ. ದೇಶ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇರ್ತಕ್ಕಂತಹ ಸಂದರ್ಭದಲ್ಲಿ ಒಬ್ಬ ನಾಯಕನ ಕುರಿತಾಗಿ ನೀವು ಟೀಕೆ ಟಿಪ್ಪಣಿ ಮತ್ತು ಖಂಡನೆಗಳನ್ನ, ಆಗ್ರಹಗಳನ್ನ ಪಡಿಸೋದು ಯಾವುದೇ ಒಂದು ರಾಜಕೀಯ ಪಕ್ಷಕ್ಕೆ ಶೋಭೆ ತರುವಂಥದ್ದು ಅಲ್ವೇ ಅಲ್ಲ. ಇವತ್ತು ದೇಶ
ಏನು ಕೆಲಸಗಳಾಗಬೇಕು ಅದು ಆಗ್ತಾ ಇದೆ.
ಆಗ್ತಾ ಇದೆ, ನೀವು ನೋಡ್ತಾ ಇದ್ದೀರಾ, ಪ್ರತಿಯೊಂದಕ್ಕೂ ದಾಳಿಗೂ ಪ್ರತ್ಯುತ್ತರ ನಾವು ಕೊಡ್ತಾ ಇದ್ದೇವೆ. ನನಗೆ ಅನಿಸುತ್ತೆ ಭಾರತ ದೇಶ ಈ ಹಿಂದೆ 4 ಯುದ್ಧಗಳನ್ನ ಆಡಿದರೂ ಕೂಡ ಮಾಡಿದರೂ ಕೂಡ ಪಾಕಿಸ್ತಾನದ ಮೇಲೆ ಈ ಒಂದು ಏನು ಪೆಹಲ್ಗಾಮ್ ಏನು ದಾಳಿಕೋರರಿಂದ ನಾವು ತೆಗೆದುಕೊಂಡಂತಹ ನಿರ್ಧಾರಗಳು ಅತಿ ಕಠಿಣ ಅತಿ ಕಠಿಣ ನಿರ್ಧಾರಗಳು. ಕಾಂಗ್ರೆಸ್ ಪಕ್ಷ ಸರ್ಕಾರ ಅಧಿಕಾರದಲ್ಲಿದ್ದಾಗಲೂ ಕೂಡ ಇಂತಹ ನಿರ್ಧಾರಗಳನ್ನ ತೆಗೆದುಕೊಳ್ಳಲಿಕ್ಕೆ ವಿಫಲವಾಗಿತ್ತು. ಕಾರಣ ಇವತ್ತು ಇಂಡಸ್ ವಾಟರ್ ಟ್ರೀಟಿ ತಗೊಳ್ಳಿ, ನಾವು ಅದನ್ನು ಬಂದ್ ಮಾಡುವ ಮೂಲಕ ನೇರವಾಗಿ ಪಾಕಿಸ್ತಾನದವ್ರಿಗೆ ಹೇಳಿದ್ವಿ. ಸಿ, ಆ ಪಾಕಿಸ್ತಾನದ ಪ್ರಧಾನಿಯಾಗಿರುತ್ತೆ ಶಹಬಾಜ್ ಶರೀಫ್ ಅವರು, the stopping of the water it's a inviting you to the war ಅಂತ ಹೇಳಿದ್ರು. See, we are firm on our protecting the innocent people of India. We are committed to the ಪ್ರತಿ ಕಟ್ಟಕಡೆಯ ಪ್ರಜೆಗೂ ಏನಾದರೂ ನೋವಾಯಿತು, ದಾಳಿ ಆಯಿತು ಅಂದರೆ ಈ ಕೇಂದ್ರ ಸರ್ಕಾರ ಮತ್ತು ದೇಶದ ಪರವಾಗಿ ನಿಲ್ತಕ್ಕಂತಹ ಕ್ರಮಗಳನ್ನ ಮೋದಿಯವರು ಕಾಲಕಾಲಕ್ಕೂ ತಗೊಂಡಿದ್ದಾರೆ. ಈ ಸಾರಿ ನಾವು ತೆಗೆದುಕೊಳ್ಳುವಂತಹ ನಿರ್ಧಾರ ಇದು ಜಗತ್ತಿಗೆ ಪಾಠವನ್ನು ಕಲಿಸ್ತಕ್ಕಂತಹ ನಿರ್ಧಾರವಾಗಿದೆ.
ನೋಡಿ, ಸುಮಾರು 500 ಡ್ರೋನ್ ದಾಳಿಗಳನ್ನ, ಮಿಸೈಲ್ ದಾಳಿಗಳನ್ನ ಇವರು ಮಾಡಿದ್ದಾರೆ.
ಹೌದು ಹೌದು ಸರ್,
ನಮ್ಮಲ್ಲಿರುವಂತಹ ಒಂದು ವ್ಯವಸ್ಥೆ ನಾವು ನೋಡಿದಾಗ S-400 air defence system, Sudarshan Chakra, Sudarshan Chakra, ನಾವು ಎಷ್ಟು ಸೇನೆಯಲ್ಲಿ ಅಪ್ಗ್ರೇಡ್ ಆಗಿದೆ, ಬಹಳ ಖುಷಿ ಆಗುತ್ತೆ.
ಹೌದು ಸರ್. ಅದಕ್ಕೆಲ್ಲ ಕಾರಣ ಯಾರು? ಅದಕ್ಕೆಲ್ಲ ಕಾರಣ ಯಾರು sir? ಅದಕ್ಕೆ ಮನೋಹರ್ ಪಾರಿಕರ್ ಅಂತ ಒಬ್ಬ ಮೇಧಾವಿ ವ್ಯಕ್ತಿ, ರಕ್ಷಣಾ ಸಚಿವ, ಭಾರತದ ಎಲ್ಲಾ ಸರ್ವ ಪಕ್ಷಗಳು ಕೂಡ ಇವತ್ತೇನು ಭಾರತದ ವಿರೋಧಿಯಾಗಿ ನೆಲದಲ್ಲಿ ಕೆಲಸ ಮಾಡ್ತಕ್ಕಂತಹ ಪಕ್ಷಗಳು S-400 ನೀವು ತಗೋಬೇಡಿ, ನೀವು ತಗೋಬೇಡಿ ಅಂತ ಅಂದ್ರೂ ಕೂಡ ನಾವು
ಈ ದೇಶದಲ್ಲಿ ಯಾವ ಪಕ್ಷನೂ ಇಲ್ಲ sir. Sir, let him take back the word. Sir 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 sir,
ಅಲ್ಲ, ರಾಜಕೀಯ ಬೇಡ,
S-400 ನಾವು ತೆಗೆದುಕೊಂಡಿದ್ದೀವಿ.
ನೋಡಿ, ಈ ರೀತಿಯಾದಂತಹ ಬಾಲಿಶ ಹೇಳಿಕೆಗಳು ಹೇಳೋದಾದ್ರೆ ಬಿಜೆಪಿ ಹೋಗ್ತಾರೆ, ನೀವು ದೇಶದ್ರೋಹಿಗಳಾಗ್ತೀರಾ.
ಒಂದ್ ನಿಮಿಷ, ನಾವು ಚರ್ಚೆ ಮಾಡ್ತಾ ಇದ್ದೀವಿ.
ಒಂದು ಸೇನೆ ಯುದ್ಧ ಮಾಡ್ತಾ ಇದೆ, ಸೈನಿಕರು ಪ್ರಾಣ ತ್ಯಾಗ ಆಗ್ತಾ ಇದೆ. ಯಾವ್ದು
ನಾವು ಈಗ
ಆದ್ರೆ
ದೇಶದ್ರೋಹಿ ಪಕ್ಷ ಯಾವ್ದ್ರಿ?
ಇಂಡಿವಿಜುವಲ್ ಕ್ರೆಡಿಟ್ ಬೇಡ ಅಂತ ಹೇಳ್ತಾರೆ.
ದೇಶದ್ರೋಹಿ ಪಕ್ಷ ಯಾವ್ದು ಹೇಳಿ ಬಹಿರಂಗಪಡಿಸ್ಲಿ.
ನೋಡಿ ಸರ್, ಈಗ ಹೇಳ್ತಾ ಇದ್ದೀವಿ, ಒಂದು ವಿಷಯ ಹೇಳ್ ಕೇಳಿ.
ಆಯ್ತಾಯ್ತು, ಅವ್ರು ಮಾತಾಡಿ.
S-400 ನಾವು ಸುದರ್ಶನ ಚಕ್ರ, ಅದಕ್ಕೆ ಮೂಲಭೂತ ಕಾರಣ ಯಾರು? ಮನೋಹರ್ ಪಾರಿಕರ್ ಅಂತ ಒಬ್ಬ ಮೇಧಾವಿ ವ್ಯಕ್ತಿ, ರಕ್ಷಣಾ ಸಚಿವರಾಗಿ ಇವತ್ತು ಅದನ್ನ ಭಾರತಕ್ಕೆ ಹೆಮ್ಮೆಯಿಂದ ತಗೊಂಡು ಬಂದ್ರು. ಇವತ್ತು 400 ಕ್ಷಿಪಣಿಗಳು ಪಾಕಿಸ್ತಾನದಿಂದ ಭಾರತದೆಡೆಗೆ ಬಂದರೂ ಕೂಡ ಭಾರತದ ಜನತೆಯನ್ನ ಸುರಕ್ಷತೆಯಾಗಿ ನಾವು ಇಟ್ಕೊಳ್ಳಿಕ್ಕೆ ಅಂದ್ರೆ ನಾವು ಯುದ್ಧ ಆಗ್ತದೆ ಅಂತಂದು ನಮಗೆ ಗೊತ್ತಿದ್ರೆ ಅದಕ್ಕೆ ನಾವು ತಯಾರಿ ಮಾಡ್ಕೊಂಡಿದ್ದೀವಿ, ನಾವು ಮುನ್ನೆಚ್ಚರಿಕೆ ವಹಿಸಿದ್ದೀವಿ. ಇವತ್ತು ಮಾಕ್ ಡ್ರಿಲ್ ಆಗ್ತಕ್ಕಂತಹ ಸಂದರ್ಭದಲ್ಲಿ, ಮಾಕ್ ಡ್ರಿಲ್ ಆಗ್ತಾ ಇದೆ ದೇಶದಲ್ಲಿ ಅನ್ನುವ ಸಂದರ್ಭದಲ್ಲಿ ಇವತ್ತು ನಮ್ಮ ವಾಯುಸೇನೆ ಇವತ್ತು ಪಾಕಿಸ್ತಾನದಲ್ಲಿ ಭಯೋತ್ಪಾದಕರ ಅಡಗುತಾಣಗಳ ಮೇಲೆ ನಾವು ಹೋಗಿ ಇವತ್ತು 100ಕ್ಕೂ ಅಧಿಕ ಭಯೋತ್ಪಾದಕರನ್ನ ಅವರ ರುಂಡ ಸಂಹಾರ ಮಾಡಿ ಬಂದಿದ್ದೀವಿ. ಇಂಥ ನಿಪುಣತೆ, ಇಂಥ ನಾಯಕತ್ವ ದೇಶಕ್ಕೆ ಇವತ್ತು.
ಯಾಕಂದ್ರೆ ಇವತ್ತು 15-20 ನಗರಗಳು ಟಾರ್ಗೆಟ್ ಮಾಡಿದ್ರು ಕೂಡ ಅವರು ಒಂದೇ ಒಂದು ಕೂಡ ಸಕ್ಸಸ್ ಆಗಿಲ್ಲ ಅವರು.
ಹೌದು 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 ಸರ್. ಇವತ್ತು ಗುಜರಾತ್ ಆಗಿರ್ಬೋದು, ಜಮ್ಮು ಆಗಿರ್ಬೋದು, ರಾಜಸ್ಥಾನ್ ಮೇಲೆ ಎಷ್ಟೆಲ್ಲ ಡ್ರೋನ್ ದಾಳಿಗಳು, ಕ್ಷಿಪಣಿ ದಾಳಿಗಳು, ಆದಾಗ್ಯೂ ಮತ್ತೆ 4 ಅವರ ಫೈಟರ್ ಜೆಟ್ಗಳನ್ನ ಕೂಡ ಹೊರದುಳಿಸಿದ್ವಿ. ಇದು ಒಂದು ಐತಿಹಾಸಿಕ. ಇವತ್ತು ನಾನು ಏನೇ ಹೇಳಲಿಕ್ಕೆ ಬರೋ, ಭಾರತೀಯ ಸೈನ್ಯ ಸರ್ವ ರೀತಿಯಲ್ಲಿ ಸನ್ನದ್ಧವಾಗಿದೆ. ನಾವು ಸೈನ್ಯಕ್ಕೆ ಅತಿಯಾದ ಪ್ರಾಮುಖ್ಯತೆಯನ್ನ ನರೇಂದ್ರ ಮೋದಿಯವರ ಸರ್ಕಾರದಿಂದ ನಾವು ಅತಿಯಾದ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದೇವೆ. ಅವರಿಗೆ ಶಸ್ತ್ರಾಸ್ತ್ರ ಖರೀದಿಯಲ್ಲಾಗಿರಬಹುದು, ಮತ್ತು ನಮ್ಮ ಮೇಕ್ ಇನ್ ಇಂಡಿಯಾ ಏನು ನಾವೇನು ತೊಗೊಂಡಿದ್ವಲ್ಲ ಇವತ್ತು, ಅದರಿಂದ ನಮಗೆ ನಮ್ಮ ಬತ್ತಳಿಕೆಯಲ್ಲಿ ಶಸ್ತ್ರಾಸ್ತ್ರಗಳ ಸಂಖ್ಯೆ ಜಾಸ್ತಿ ಆಯ್ತಾ ಹೋಯ್ತು. ಹಾಗಾಗಿ ಶತ್ರುಗಳ ಧ್ವನಿಯನ್ನು ಅಡಗಿಸ್ಲಿಕ್ಕೆ ಇವತ್ತು ಇಸ್ಲಾಮಾಬಾದ್ ಮೇಲೆ ನೀವು ಅಟ್ಯಾಕ್ ಮಾಡ್ತಾರೆ ಅಂದ್ರೆ ಭಾರತದವರು, ಈ ಹಿಂದೆ ನೀವು ಕೇಳಿಲ್ಲ ಇತಿಹಾಸದಲ್ಲಿ, 20 ಕಿಲೋಮೀಟರ್ ದೂರದಲ್ಲಿ ಪ್ರಧಾನಮಂತ್ರಿ, ಇವತ್ತು ಪಾಕಿಸ್ತಾನದ ಪ್ರಧಾನಮಂತ್ರಿ ಹರಿಸ್ತೇವೆ ಅಂತ ಹೇಳಿರ್ತಕ್ಕಂಥವ್ರು ಅಡಗುದಾಣದಲ್ಲಿ ಅಡಗಿವಂತೆ ಉಳಿಸುವಂತ ಪ್ರಯತ್ನವನ್ನು ನಾವು
ಯಾರು ಸಿಂಧೂ ನದಿಯಲ್ಲಿ ರಕ್ತ ಹರಿಸ್ತೀವಿ ಅಂತೆಲ್ಲ ಎಚ್ಚರಿಕೆ ಕೊಟ್ರು ನಮಗೆ. ಕ್ಷಿಪಣಿ ಅವರೇನು ಅಣುಬಾಂಬ್ ಪ್ರಯೋಗ ಮಾಡ್ತೀವಿ ಅಂತ ಹೇಳಿದ್ರು, ಅಡಗುದಾಣದಕ್ಕೆ ಹೋಗೋ ಪರಿಸ್ಥಿತಿ ಬಂತು.
ಸರ್, ವಿಕ್ರಮ್ ಮಿಸ್ತ್ರಿ ಅವರು ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿಲ್ಲ.
ಮಾಡಿದ್ದೀವಿ.
ಈ ಬಿಜೆಪಿ ವಕ್ತಾರ ಯಾವ್ದೋ ಪಬ್ಜಿ ಗೇಮ್ ನೋಡ್ಕೊ ಬಂದು ಮಾತಾಡ್ತಾ ಇರ್ಬೋದು. ನಾನು ನಂಬುವಂತದ್ದು ನನ್ನ ದೇಶದ ವಿದೇಶಾಂಗ ಕಾರ್ಯದರ್ಶಿ ಮತ್ತೆ ಓವಿಂಗ್ ಸಿಂಗ್ ಏನ್ ಮಾತಾಡ್ತಾರೆ ಮತ್ತೆ ಸೋಫಿಯಾ ಕುರೇಶಿ ಏನ್ ಮಾತಾಡ್ತಾರೆ ಅದೇ ಸತ್ಯ ಸರ್. ದಯವಿಟ್ಟು ಈ ರೀತಿಯಾದಂತ ನೆರೇಷನ್ಗಳಾಗ್ಬಾರ್ದು.
ಅಲ್ಲ, ನಾವು ಹೇಳಿದ್ದಾರೆ ಅವರು ಪ್ರತಿ ದಾಳಿಯನ್ನ ಮಾಡಿದ್ದೇವೆ ನಾವು,
ಆಗಿದೆ ಆಗಿದೆ.
ಆಗಿದೆ.
ಅವರು ತಕ್ಕ ಪಾಠ ಕಲಿಸಿದ್ದೇವೆ,
ನೀವು ಪಬ್ಜಿ ಅಂತ ನೀವು ನೋಡಿ, ದೇಶದ ವಿಚಾರದಲ್ಲಿ ಇಂಥ
ಇದು ಅಲ್ಲಲ್ಲ,
ತಕ್ಕ ಪಾಠ ಕಲಿಸಿದ್ದೇವೆ.
ಬಾಲಿಶ ಬಾಲಿಶ ಮಾತು ಹೇಳ್ಬಾರ್ದು, ಬಾಲಿಶ ಮಾತು ಹೇಳ್ಬಾರ್ದು.
ಕಾಣಿಸ್ತಾ ಇದೀವಿ, ಸುಮ್ಮನೆ ಹೇಳಬೇಡಿ.
ಪಬ್ಜಿ ಗೇಮ್ ಅಂತ ನೋಡಿ, ಒಂದು ರಾಷ್ಟ್ರೀಯ ಪಕ್ಷನ ರೆಪ್ರೆಸೆಂಟ್ ಮಾಡ್ತೀರಾ, ನೀವು ಮಾತಾಡ್ತಕ್ಕಂಥ ಮಾತುಗಳಿಗೆ ಬೆಲೆ ಇರುತ್ತೆ.
ನೀವು ನಮ್ಮ ದೇಶದ ಸೈನಿಕರು, ಆ ಮುಖ್ಯಸ್ಥರು ಏನ್ ಹೇಳ್ತಾರೆ ಅದ್ರ ಬಗ್ಗೆ ಮಾತಾಡಿ ಸರ್. ಇಲ್ಲಿ ನಿಮ್ಮ ಪ್ರಚಾರಕ್ಕೋಸ್ಕರ ಏನೇನು ಹೇಳ್ಬೇಡಿ, ವಾಸ್ತವಾಂಶ ಮಾತಾಡಿ.
ನಾವು ಪ್ರಚಾರ ಮಾಡ್ತಾ ಇಲ್ಲ, ವಾಸ್ತವಾಂಶ ದೇಶ.
ಇದು ದೇಶದ ವಿಚಾರ, ಸೇನೆ.